ಈ ಸಭೆಯ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ಮಾಡಿ. ಕಳವೆಯವರಂತೂ ಬರೀ ಬೆಳೆಯುವುದಲ್ಲ, ಬೆಳೆಗಳ ಮಧ್ಯೆ ಹೊಂದಾಣಿಕೆ ಮಾಡಿಕೊಡ್ರಿ ಅಂತೇಳಿ ಒಂದು ಸೂಚ್ಯವಾದ ಮಾತು ಹೇಳಿದರು. ಆಯುರ್ವೇದದ ಏಳಿಗೆ, ಅದರ ಉಪಯೋಗದ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದರು. ಅವ್ರು ಇನ್ನಷ್ಟು ಮಾತಾಡ್ಬೇಕಂತ ಹೇಳಿದರೆ ಅವರೇ ಯಾಕೋ ಸ್ವಲ್ಪ ಇದು ಮಾಡ್ಕೊಂಡು ಬಿಟ್ಟರು. ನಾನು ಅದನ್ನು ಕೇಳ್ಬೇಕಂತ ಬಂದೀನಿ. ನಾ ಇಲ್ಲಿ ಮಾತಾಡೋಕ್ಕಿಂತ ಹೆಚ್ಚು ಇದನ್ನು ಕೇಳುವಂಥ ಭಾಗ್ಯ ನನಗೆ ಸಿಕ್ಕದ್ದು, ಅದು ಭಾಳ ಹೆಚ್ಚಿಂದ. ಇದಕ್ಕಿಂತ ಮೊದಲು ಉದ್ಘಾಟಕ ಸ್ವಾಗತ ಕೋರುವವರು ಹೇಳಿದರು ಒಂದು ಮಾತು, ನಾವು ಸಾವಯವ ಕೃಷಿಯನ್ನ ಮಾಡುತ್ತಿದ್ದೇವೆ ಅಂತ ಹೇಳಿ. ದಯವಿಟ್ಟು ಮಾಡುತ್ತಿದ್ದೇವೆ ಅನ್ಬೇಡ್ರಿ, ಸಾವಯವ ಕೃಷಿಯನ್ನ ಮುಂದುವರಿಸುತ್ತಿದ್ದೇವೆ ಅನ್ರಿ. ಮೂಲತಃ ಪಾರಂಪರಿಕ ಕೃಷಿ ಸಾವಯವ ಕೃಷಿಯನ್ನೇ ಬೆಳ್ಕೊಂಡು ಬಂದದ್ದು. ಅದರಲ್ಲಿ ಆಧುನಿಕ ಕೃಷಿ ಅಂತ ಬಂದು ತನ್ನ ಆಪ್ಟಿಮಮ್ ಲೆವೆಲ್ ಮುಟ್ಟಿ ಇನ್ನೇನು ಮಾಡಾಕ ಆಗೋದಿಲ್ಲ ಅಂತ ಹೇಳಿ ಅದು ಮಲ್ಕೊಂಡಿದೆ. ತಿರುಗಿ ನಮ್ಮ ಕೆಲಸಕ್ಕೆ ನಾವು ಹೊಂಟೀವಿ. ಅದಕ್ಕೆ ನಾವು ಮತ್ತೆ ಅದನ್ನ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದೀವಿ ಅನ್ಬೇಡ್ರಿ, ಮುಂದುವರ್ಸೊಂದು ಹೋಗಿಲ್ಲ ಅಂತ ಹೇಳ್ರಿ, ಹೆಮ್ಮೆಯಿಂದ ಹೇಳ್ರಿ. ಯಾಕಂದ್ರೆ ಸಾವಯವ ಕೃಷಿಗಿರುವಂತ ಅಂತಿಮ ಯಶಸ್ಸು ಇನ್ಯಾವ ಕೃಷಿಯಲ್ಲಿಯೂ ಇಲ್ಲ. ಇವರು ಮಹೇಶ್ ಅವರು ಇವ್ರು ಬೆನ್ನು ಬಿಡೋದಿಲ್ಲ. ಇವರು ಒಂದ್ಸಲ ಬಾಗಲಕೋಟೆ ಯೂನಿವರ್ಸಿಟಿಯಲ್ಲಿ final sem B S C horticulture students paper presentation presentation ಮಾಡ್ತಾ ಇದ್ದೆ. ಆ ಐದು ಜನ ಜಡ್ಜರಲ್ಲಿ ನಾನು ಒಬ್ಬಿದ್ದೆ. ಅಲ್ಲಿ ಒಂದು ಬೆಳೆಗಳ ಇನ್ಪುಟ್ಸ್ ಸಾವಯವ ರೂಪದಲ್ಲಿ ಹೆಂಗೆ ಕೊಡಬೇಕು ಅಂತೇಳಿ ಅವರಿಗೆ ಒಂದು ತಪ್ಪು ಸಂದೇಶ ಕೊಡುವಂತ ಒಂದು ಪ್ರೆಸೆಂಟೇಷನ್ ಮಾಡಕ್ ಕೊಟ್ಬಿಟ್ಟಿದ್ರು. ಹಾಗೆ ಮಾಡಿದ್ರು, ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ನನಗೆ ಭಾಳ ಕೆಟ್ಟ ಅನಿಸ್ತು. ಎದ್ದು ನಿಂತು ಹೇಳಿದೆ, ನಾನು ನಿಮಗೆ ಮೈನಸ್ ಮಾರ್ಕ್ಸ್ ಕೊಡ್ತೀನಿ ಅಂತ ಹೇಳಿದೆ ನಾನು. ಯಾಕಂದ್ರೆ ಸಾವಯವ ಹೆಸರಿನಲ್ಲಿ ಅನವಶ್ಯಕವಾಗಿ ಇಂಥ ಇದನ್ನ ಜನರಿಗೆ ತಲುಪಿಸಬೇಡಿ, ತಪ್ಪು ಸಂದೇಶವನ್ನ. ಅದ್ರ ಬಗ್ಗೆ ನಾನು ಒಂದು ಹತ್ತು ನಿಮಿಷ ಅಲ್ಲಿ ಏನು ತಪ್ಪು ಹೇಳಿದ್ದಾರೆ ಅಂತ ವಿವರವಾಗಿ ತಿಳಿಸಿ ಹೇಳಿ, ಆವಾಗ ಇನ್ನು ಮುಂದೆ ತಿದ್ಕೊಳ್ತೀವಿ ಅಂತ ಅವ್ರು ಹೇಳಿದರು. ನಾನು ವೇದಿಕೆ ಇಳಿದು ನನ್ನ ಜಾಗಕ್ಕೆ ಬರೋದ್ರೊಳಗೆ ಹಿಂದೆ ಇವ್ರು ಬೆನ್ನತ್ತಿದ್ರು. ನಾವೊಂದು ಬೇರೆ ವಿಚಾರಗಳನ್ನು ಇಲ್ಲಿ ಕೇಳಿದೆ, ನೀವೇನು ಮಾಡ್ತೀರಿ, ಎಲ್ಲಿರ್ತೀರಿ ಅಂತೇಳಿ. ಆ ನಂತರ ಅಲ್ಲಿ ಟೈಮ್ ತಗೊಂಡು ಅಲ್ಲಿ ಬಂದೇ ಬಿಟ್ರು. ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದಾಗ ಇಲ್ಲಿ ಕೆಲವೊಂದಿಷ್ಟು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಕೊಡು, ಕೆಲವೊಂದಿಷ್ಟು ಸಮಸ್ಯೆಗಳಿದ್ದವು ಪ್ಲಾಂಟ್ಸ್ನಲ್ಲಿ. ಈಗ ಆ ಸಮಸ್ಯೆಗಳೆಲ್ಲ ನಾನು ಫಸ್ಟ್ ಆ ಕಡೆ ಹೋಗಿ ತಿರುಗಾಡ್ಕೊಂಡು ಬಂದೆ.
ಅದಕ್ಕೆ ಸಾವಯವ ಕೃಷಿ ಹೆಸರಿನಲ್ಲಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಇವರೆಲ್ಲ ತಜ್ಞರು ಹೇಳಿದರು ಔಷಧೀಯ ಬೆಳೆಗಳನ್ನ ಬೆಳೆಯೋದು ಇದು ಇಷ್ಟು ಅವಶ್ಯಕದ, ಇದಕ್ಕೆ ಸಾವಯವ ಕೃಷಿನೇ ಬೇಕು. ಯಾಕಂದ್ರೆ ಆಧುನಿಕ ಕೃಷಿ ಬಂದದ್ದು ಅಧಿಕ ಇಳುವರಿ ತಳಿಗಳ ಬೆಳವಣಿಗೆ ಪ್ರಾರಂಭವಾದಂದಿನಿಂದ. ಯಾವಾಗ ಹೈಬ್ರಿಡ್ ಬೆಳೆ ಪ್ರಾರಂಭ ಮಾಡಿ ನಾವು ಬೆಳೆಯೋದಕ್ಕೆ ಆ ತಳಿಯ ಆನುವಂಶಿಕ ಗುಣಗಳನ್ನು ಬದಲಾಯಿಸಿ ಹೆಚ್ಚು ಇಳುವರಿ ಕೊಡೋದಕ್ಕೆ ಪ್ರೇರೇಪಣೆ ಮಾಡ್ತೀವಿ, ಅವಾಗ ನಾವು ರಾಸಾಯನಿಕ ಕೃಷಿಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದೀವಿ. ನಾನು ಟಿಶ್ಯೂ ಕಲ್ಚರ್ ಮಾಡಿದ ಕಳವೆ ಸರ್ ಹೇಳಿದರು, ಟಿಶ್ಯೂ ಕಲ್ಚರ್ ಮಾಡೋದು ಒಂದೇ ಒಂದು ಉದ್ದೇಶ, ಎಲ್ಲರೂ ಬಾಳೆಹಣ್ಣಿನ ಗಿಡಗಳನ್ನ ಬೆಳೀತಾರೆ, ಬಾಳೆ ರಾತ್ರಿ ಅದಕ್ಕೆ ಗೊಬ್ಬರ ಹಾಕ್ತಾರೆ, ಸಾವಯವ ಕೃಷಿಯಲ್ಲಿ ಬೆಳೆದೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ನಾವೊಂದು ಹೆಜ್ಜೆ ಹಸುವನ್ನ ಕಟ್ಟಿ ಅದನ್ನು ಸಾವಯವ ಕೃಷಿಯಲ್ಲೇ ಸಾವಯವ ಸಾಗುವಳಿ ಪ್ರಕಾರನ ಅದನ್ನ ಮೇಯಿಸ್ತೀನಿ ಅಂದ್ರೆ ಅದಕ್ಕೆ ಒಂದ್ ಲೀಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು ಕೊಡುವಾಗ ಆ ಶರೀರದಿಂದ ಹಾಳಾಗುವ ಕ್ಯಾಲ್ಸಿಯಂ ಅನ್ನ ಸಾವಯವ ರೀತಿಯಲ್ಲಿ ಅಷ್ಟು ತುಂಬಿಸಕ್ ನನಗೆ ಸಾಧ್ಯದ ನೋಡ್ತೀನಿ. ಕಡಿಮೆ ಆದದ್ದನ್ನಷ್ಟ ನಾನು ಯಾವ ರೀತಿ ಅದಕ್ಕೆ ಪೂರೈಕೆ ಮಾಡಬೇಕು. ಈ ರೀತಿ ನಾವು ಬೆಳೆಗಳ ಬೆಳೆಗಳಿಗೆ ಏನು ಬೇಕು ಏನಿಲ್ಲ ಅದನ್ನು ಕೊಡದೆ ಹೋದ್ರೆ ಅತಿ ಹೆಚ್ಚು ಇಳುವರಿ ಕೊಡೋ ಯಾವ ತಳಿನೂ ಇಳುವರಿನ ಕೊಡೋದಿಲ್ಲ. ಆದ್ರೆ ನಮ್ಮ ದೇಶೀಯ ತಳಿಗಳು, ನಮ್ಮಲ್ಲಿ ಒಂದು ರಾಜಾಪುರಿ ಅಂತ ಬಾಳೆಹಣ್ಣಿನ ತಳಿ ಇದೆ, ಅದರಲ್ಲಿ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ಫೈಬರ್ ಇದೆ, ನಲವತ್ತಾರರಿಂದ ಐವತ್ತೊಂದು ಪರ್ಸೆಂಟ್ ಶುಗರ್ ಇದ್ರೂ ಡಯಾಬಿಟಿಕ್ಸ್ ದವ್ರು ಸಹಿತ ತಿನ್ಬಹುದು. ಯಾಕ? ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಫೈಬರ್ ಇದೆ. ಅಂತ ತಳಿಗಳನ್ನ ಇವರು ಗೊಬ್ಬರ ಹಾಕಿ ಅದು ಅದಕ್ಕೆ ಸಸ್ಟೇನ್ ಆಗದೆ ತನ್ನ ಗುಣಮಟ್ಟವನ್ನು ಕಳ್ಕೊಂಡು ಹೋಗಿತ್ತು. ಅದರ ಕೋಶಗಳನ್ನ ನಾನು ಅಲ್ಲಿ ಉಳಿದಂತ ಕೆಲವೊಂದು ಕಂದುಗಳನ್ನ ತಕೊಂಡು ಹೋಗಿ ಧಾರವಾಡನಲ್ಲಿ ಬಾಳೆ ಪಿ ಎಚ್ ಡಿ ಮಾಡಿದವ್ರ ಹತ್ರ ನಾವು ಹೋದೆ. ಇಲ್ಲ, ಇವು ದೇಶಿ ತಳಿಗಳ ಕ್ರೋಮೋಸೋಮ್ ವೇರಿಯನ್ಸ್ ಆಗ್ತದೆ, ಟಿಶ್ಯೂ ಕಲ್ಚರ್ ಮಾಡಕ್ ಬರೋದಿಲ್ಲ, ನಾ ಆರು ವರ್ಷದಿಂದ ಪ್ರಯತ್ನ ಮಾಡಿ ಬಿಟ್ಟು ಬಿಟ್ಟಿನಿ ಅಂತ ಹೇಳಿದ್ರು. ಆದ್ರೆ ನನ್ನ ರೈತರು ಆವಾಗಲೇ ಬುಕ್ ಮಾಡಿಬಿಟ್ಟಿದ್ರು ಒಂದು ಮೂವತ್ತು ನಲ್ವತ್ತು ಸಾವಿರ. ನಾನು ಅವ್ರಿಗೆ ಕರೆದು ನಿಮ್ಮ ಬುಕ್ಕಿಂಗ್ ಅಮೌಂಟ್ ವಾಪಸ್ ತಗೊಳ್ರಿ, ಜವಾರಿ ಮಾಡಕ್ ಬರೋದಿಲ್ಲ ಅಂತ. ಸರ್, ನಾವು ಬುಕ್ಕಿಂಗ್ ಅಮೌಂಟ್ ವಾಪಸ್ ತಗೊಳ್ಳೋದಕ್ಕೆ ನಾವು ಕೊಟ್ಟಿಲ್ಲ, ನೀವು ಇನ್ನೂ ನಾಲ್ಕು ವರ್ಷ ಹೋಗ್ಲಿ, ನಮಗೆ ಬಾಳೆ ಸಸಿ ಜವಾರಿ ಟಿಶ್ಯೂ ಕಲ್ಚರ್ ಪ್ಲಾಂಟೇ ಕೊಡ್ರಿ ಅಂತೇಳಿ. ಅವಾಗ ತಮಿಳ್ನಾಡಿನ ಹತ್ರ ಹೊಸೂರು ಅಂತಿದೆ, ಅದು ಎಲ್ಲಿ ಯಾರು ಬೇಕಾದವ್ರು ಮಾತಾಡಿಸಿದ್ರು ಆ ಮನ್ಯಾಗ ಒಬ್ಬನಾದ್ರೂ ಟಿಶ್ಯೂ ಕಲ್ಚರ್ ಇದರಲ್ಲಿ ಕೆಲಸ ಮಾಡಿದವರು ಇರ್ತಾರೆ, ಅಂದ್ರೆ ಅಷ್ಟು ಜನ ಇದ್ದಾರೆ. ಅಲ್ಲಿ ಹೋಗಿ ಚಿದಂಬರಂ ಅಂತೇಳಿ ಒಬ್ಬ ತಜ್ಞರನ್ನು ತಂದು ಮೂವತ್ತು ಮೂವತ್ತೆರಡು ಪ್ರೋಟೋಕಾಲ್ಸ್ ಅದಕ್ಕೆ ಸೆಟ್ ಮಾಡಿ ಜವಾರಿ ಬಾಳೆ ಸಸಿ ಎರಡು ಸಾವಿರದ ಐದರಲ್ಲಿ ನಾನು ಅಭಿವೃದ್ಧಿ ಮಾಡಿ ಸುಮಾರು ಒಂದು ಎರಡು ಕೋಟಿ ಬಾಳೆ ಸಸಿ ಕೊಟ್ಟಿನಿ. ಆವಾಗ ನಾಟಿ ಮಾಡಿದವರು ಈಗೂ ಸಹಿತ ಅದೇ ಗಿಡದಿಂದ ಹಣ್ಣನ್ನು ತೆಗಿತಾ ಇದ್ದಾರೆ. ಯಾವುದೇ ರೋಗ ಇಲ್ಲ, ಯಾವುದೇ ರಾಸಾಯನಿಕ ಇಲ್ಲ, ಏನೂ ಇಲ್ಲ. ಆ ಹಣ್ಣುಗಳನ್ನು ಇನ್ನೂ ತಿನ್ನುತ್ತಾರೆ.
ಅಡಿಕೆ ಸಾವಿರಾರು ವರ್ಷದ, ನನಗಿಂತ ಹೆಚ್ಚು ಕಳವೆಯವ್ರಿಗೆ ಗೊತ್ತದ. ಅವಾಗಿನಿಂದ ಯಾರು ಇದಕ್ಕೆ ಟ್ರೀಟ್ಮೆಂಟ್ ಮಾಡ್ತಿದ್ರು, ಯಾರು ಗೊಬ್ಬರ ಹಾಕ್ತಿದ್ರು? ಕಾಡಿನಲ್ಲೇ ಹೋಗ್ರಿ, ಎಲ್ಲೆಲ್ಲೋ ಹೋಗಿ ಆ ಗಿಡ ಒಂದು ಇರ್ತಿತ್ತು, ಅಲ್ಲೊಂದು ಇಲ್ಲೊಂದು ಇರ್ತಿತ್ತು, ಅದು ನಿಮಗೆ ಸರಿ ಬರಲಿಲ್ಲ. ಅಷ್ಟು ದೂರದಲ್ಲಿದ್ದಾಗ ತನಗೆ ಬೇಕಾದ ಎಲ್ಲ ಪೋಷಕಾಂಶಗಳನ್ನ ಬ್ಯಾಲೆನ್ಸ್ ಮಾಡಿ ತಗೊಳ್ಳೋದಕ್ಕೆ ಸಾಕಷ್ಟು ದೂರ ಬೇರುಗಳು ಹಬ್ತಿತ್ತು. ಈಗ ನೀವು ಅಷ್ಟಾದ್ರೆ ಅಷ್ಟೇ ಗೊನಿಲಿ ನನಗೆ ದುಡ್ಡು ಆಗೋದಿಲ್ಲ, ಅದಕ್ಕೆ ಎಂಟು ಎಂಟು ಒಂಬತ್ತು ಒಂಬತ್ತು ಬಿಟ್ಟು ಹತ್ತು ಹತ್ತು ಬಿಟ್ಟು ಎಂಟು ಎಂಟು ಬಂದು ಒಳಗೋವರು ಎಂಟು ಏಳು ಮಾಡ್ತಾ ಇದ್ದಾರೆ. ಎಕರೆಗೆ ಆರುನೂರು ಏಳ್ನೂರು ಗಿಡ ಕೂಡಿಸ್ಬೇಕು, ಎಷ್ಟು ಕಾಂಪಿಟೇಷನ್ ಆಗ್ತದೆ. ಅವು ಅಪ್ಪಟ ದೇಶಿ ಗಿಡ ಮರಗಳು, ಅವಕ್ಕೆ ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಇದ್ರೂ ಸಹಿಸ್ಕೊಳ್ತವೆ, ಯಾವುದೇ ಒಂದು ಸ್ವಲ್ಪ ಹೆಚ್ಚಾದರೂ ಸಹಿತ ಅವು ತಡ್ಕೊಳ್ಳೋದಿಲ್ಲ. ಅವು ಎಲ್ಲ ಪೋಷಕಾಂಶಗಳು ಮಣ್ಣಲ್ಲಿ ತಯಾರಾಗ್ತಾ ಇರ್ತವೆ. ತಯಾರಾಗುವಂಥ ಮೀಡಿಯಾವನ್ನ, ಮಾಧ್ಯಮ, ಮಣ್ಣಿನ ಮಾಧ್ಯಮ, ಅದಕ್ಕೆ ನಾವು ಪಿ ಎಚ್ ಮತ್ತು ಇ ಸಿ ಅಂತ ಹೇಳ್ತೀವಿ. ಅದನ್ನು ಇದುವರೆಗೆ ನಾವು ಒಂದು ಸಲನೂ ಚೆಕ್ ಮಾಡಿಲ್ಲ. ಇದರಲ್ಲಿ ಸ್ವಲ್ಪ ವೇರಿಯನ್ಸ್ ಆದರೆ ಆ ಪೋಷಕಾಂಶಗಳು ಕರಗಲಾರದ ಲವಣಾಂಶಗಳಾಗಿ ಮಣ್ಣಿನ ಇ ಸಿ ಹೆಚ್ಚು ಮಾಡ್ತಾ ಹೋಗ್ತದೆ. ಇವ್ರು ನೋಡ್ರಿ, ಕಲ್ಲಾರೆ ಮಹೇಶ್, ಇಲ್ಲಿ ಎರಡ್ನೂರ ಐವತ್ತರಿಂದ ಮುನ್ನೂರು ಕೆ ಜಿವರೆಗೆ ಪೊಟ್ಯಾಶ್ ಇರಬೇಕು. ಎರಡ್ನೂರ ಐವತ್ತು ಕೆ ಜಿ ಇದ್ರೆ ಸಫಿಷಿಯಂಟ್. ನಾವೊಂದು ಐದ್ನೂರು ಗಿಡ ಅಡಿಕೆ ಗಿಡ ಬೆಳಿತೀವಿ. ಇವ್ರ ಅನಾಲಿಸಿಸ್ ವ್ಯಾಲ್ಯೂ ಎರಡ್ನೂರ ಎಂಬತ್ತೊಂಬತ್ತು ಕೆ ಜಿ ಅದ ಪರ್ ಹೆಕ್ಟರ್. ಒಂದು ಕ್ವಿಂಟಾಲ್ ಅಡಿಕೆ ಬೆಳಿಬೇಕಾದ್ರೆ ಇಷ್ಟು ಎನ್ ಪಿ ಕೆ ಬೇಕು, ಇಷ್ಟು ಸೆಕೆಂಡ್ರಿ ಬೇಕು, ಇಷ್ಟು ನ್ಯೂಟ್ರಿಯೆಂಟ್ಸ್ ಬೇಕು ಅಂತದ. ಈ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಎಷ್ಟದ ನಿಮ್ಮಲ್ಲಿ ಗೊತ್ತಾಗ್ತದ. ಇವೆಲ್ಲವೂ ಸರಿಯಾಗಿದ್ದು ಕಡಿಮೆ ಇದ್ದು ಯಾವುದಾದ್ರೂ ಬ್ಯಾಲೆನ್ಸ್ ಮಾಡಕ್ ಬರ್ತದ. ಆದ್ರೆ ಇದ್ರ ಜೊತೆಗೆ ಸೋಡಿಯಂ ಪ್ರಮಾಣ ಜೀರೋ ಪಾಯಿಂಟ್ ಒನ್ಕ್ಕಿಂತ ಜಾಸ್ತಿ ಇದ್ರೆ ಈ ಎಲ್ಲಾ ಪೋಷಕಾಂಶಗಳು ವಿಷ ಆಗ್ತಾವ. ಆ ಸೋಡಿಯಂ ಯಾಕೆ ಆಗ್ತದ? ಅನವಶ್ಯಕ ವಸ್ತುಗಳನ್ನ ಬಳಸಿದಾಗ. ಯಾವ್ದು ಅನವಶ್ಯಕ ನಮಗೆ ಯಾವುದೂ ಗೊತ್ತಿಲ್ಲ, ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಎರಡ್ ಸಾವಿರದ ಒಂದು ಎರಡು ಮೂರು ಬಿಜಾಪುರ ದ್ರಾಕ್ಷಿ ಯುರೋಪಿಯನ್ ಕಂಟ್ರಿ ಕಂಟ್ರೀಸ್ ಹೋಗಿತ್ತು, ಎಲ್ಲ ಹೋಯ್ತು, ಸಿಕ್ಕಾಪಟ್ಟೆ ರೇಟು ಒಣ ಒಣ ದ್ರಾಕ್ಷಿ. ಅಲ್ಲಿಂದ ತಿರುಗಿ ರಿಟರ್ನ್ ಆಗಾಕತ್ತದ ಅನ್ನೋರಿಗೆ ಗೊತ್ತಿಲ್ಲ. ರಿಟರ್ನ್ ತರಬೇಕಾದ್ರೆ ಆ ಖರ್ಚು ಸಹಿತ ಮೈ ಮೇಲೆ ಎಲ್ಲ ಹಾಗೆ ಬಿಟ್ಬಿಟ್ರು. ಯಾಕೆ ಬಂತು ಅಂತ ಕೇಳಿದ್ರೆ ಬಯೋಪೆಸ್ಟಿಸೈಡ್ಸ್, ಅದು ಗೊನೆ ಕಾಯಿ ಆಗೋ ಟೈಮ್ನಲ್ಲಿ ಒಂದು ಹುಳ ಆಯಿತು, ಇದು ಬಯೋದ ಯಾವ ರೆಸಿಡ್ಯೂಲ್ಸು ಬರೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ, ಹೊಡೀರಿ ಅಂತ ಹೇಳಿ ಬಯೋ ಹೆಸರಿನಲ್ಲಿ ನೀಮ್ ಆಯಿಲ್ ಜೊತೆಗೆ ಬ್ಯಾನ್ ಆದಂಥ ಪೆಸ್ಟಿಸೈಡ್ಸನ್ನು ಬ್ಲೆಂಡ್ ಮಾಡಿ ಅವನ್ನು ಕೊಟ್ಟು ಹೊಡಿಸಿ ಅವೆಲ್ಲ ರೆಸಿಡ್ಯೂಯಲ್ಸ್ ಹಾಗೆ ಉಳ್ಕೊಂಡು ಕುಂತು ಯುರೋಪಿಯನ್ ಕಂಟ್ರೀಸ್ನಲ್ಲಿ ರೆಸಿಡ್ಯೂಯಲ್ ಫ್ರೀಗಿದ್ದಷ್ಟು ವ್ಯಾಲ್ಯೂ ಇವು ಕೊಟ್ಟ ಇಲ್ಲ. ನಮ್ಮ ಸಮೀಪದ ಪ್ರದೇಶದಲ್ಲಿ ಸಹಿತ ಇದನ್ನ ಎಲ್ಲಿ ಇಡಬೇಡ್ರಿ, ನಿಮ್ಮ ಪ್ರದೇಶಕ್ಕೆ ತಕ್ಕೊಂಡು ಹೋಗ್ರಿ ಅಂತ ಹೇಳಿ. ಅಂದರೆ ಆ ಉತ್ಪನ್ನ ಸಾಕಷ್ಟಿದೆ. ಪಾರಂಪರಿಕ ಕೃಷಿಯಲ್ಲಿ ಇವೆಲ್ಲದಕ್ಕೂ ಒಂದು ವ್ಯವಸ್ಥೆ ಇದೆ. ಇದಕ್ಕೆ ಸರ್ ಹೇಳಿದರು ಕಳೆನಾಶಕ. ನಮ್ಮ ಹಿರಿಯರು ಹೇಳ್ತಿದ್ರು, ಬೆಳೆಗಳಲ್ಲಿ ಎಡೆ ಹೊಡೆಯುವುದು, ಮಣ್ಣಿನ ಮೇಲ್ಮೈಯನ್ನ ಸಡಿಲಗೊಳಿಸುವುದು. ಇದರ ಮುಖ್ಯ ಉದ್ದೇಶ ಸಸ್ಯಗಳಿಗೆ ಬೇಕಾದ ಪ್ರಧಾನ ಪೋಷಕಾಂಶಗಳಲ್ಲಿ ಸಾರಜನಕ, ರಂಜಕ, potash, secondary elements calcium, magnesium, ಸಲ್ಫರ್ನು, ಸೆಲಿಕ್ silicon, selenium also ಇವು ಸೆಕೆಂಡರಿ ಅಂತೇಳಿ ಬಂದವು. Zinc, ferrous, manganese, boron, molybdenum, copper, ಈಗೀಗ ನಿಕ್ಕಲ್ ಸಹಿತ ನ್ಯೂಟ್ರಿಯೆಂಟ್ಸ್ ಬೇಕು. ಈ ಎಲ್ಲ ವಸ್ತುಗಳಲ್ಲಿ ನೈಟ್ರೋಜನ್ ಒಂದನ್ನು ಬಿಟ್ಟರೆ ಇನ್ನುಳಿದ ಯಾವುದೇ ವಸ್ತುಗಳು ತಾನಾಗಿಯೇ ಹೋಗಿ ಬೆಳೆಗೆ ಸಿಗುವಂಥ ವ್ಯವಸ್ಥೆ ಇಲ್ಲ. ಪ್ರತಿ ಸಲ ಅವು ಸಿಗುವಾಗ ಸಾವಯವ ರೂಪದ ಅಥವಾ ಕೆಮಿಕಲ್ ರೂಪದ ರಾಸಾಯನಿಕಗಳ ಪಂಪ್ ಇದ್ದಾಗ ಮಾತ್ರ ಅವು ಸಿಗ್ತವೆ. ಐವತ್ತರ ದಶಕದಲ್ಲಿ ರಾಸಾಯನಿಕ ಗೊಬ್ಬರ ಬಳಕೆ ಪ್ರಾರಂಭವಾದ ಮೊದಲ ಹತ್ತು ವರ್ಷ ಬರೀ ಯೂರಿಯಾ ಮತ್ತು ಅಮೋನಿಯಂ ಸಲ್ಫೇಟ್ ಬಳಸಿದ್ರು. ಆವಾಗ ಅವೇನು ಕೆಲಸ ತೋರಿಸ್ತಿತ್ತು, ಒಂದೇ ದಿವಸದಲ್ಲಿ ಚೇಂಜ್ ಆಗ್ತಿತ್ತು. ಬರಬರುತ್ತಾ ಇವನ್ನೆಲ್ಲ ಖಾಲಿ ಮಾಡಿದ ನಂತರ ಇವನು ತುಂಬಬೇಕು ಹೇಗೆ ಅಂತ ಹೇಳಿ ನಾವು ವಿಚಾರ ಮಾಡಲಿಲ್ಲ. ಅದಕ್ಕೆ ಮತ್ತೆ ಸೂಪರ್ ಫಾಸ್ಫೇಟ್ ಹಾಕಿ, ಪೊಟ್ಯಾಶ್ ಹಾಕಿ, ಮೈಕ್ರೋನ್ಯೂಟ್ರಿಯೆಂಟ್ ಹಾಕಿ ಎಲ್ಲ ಹಾಕ್ತಾನೆ ಹೊಂಟೀವಿ. ನಿಸರ್ಗದತ್ತವಾಗಿ ಇಲ್ಲಿಯವರೆಗೆ ಕೊಟ್ಟಂತ ವಸ್ತು ನಿಸರ್ಗ ತಯಾರು ಮಾಡುವಂತ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಏನ್ ಮಾಡಿದ್ವಿ ಅಲ್ಲಿ? ಈ ಮಣ್ಣಿನ ಭೌತಿಕ ರಚನೆಯನ್ನು ಎಲ್ಲ ಹಾಳು ಮಾಡ್ತಾ ಇದ್ದೀವಿ. ಕುರಿಪೆ ಅಂತಾರೆ ಏನಂತಾರೆ, ಕಳೆ ತೆಗಿಯಾಕೆ ಉಪಯೋಗ ಮಾಡ್ತಾರಲ್ಲ ನೀವು. ಹಾ, ಅದರಿಂದ ಮಣ್ಣು ಮೇಲ್ಮಣ್ಣಿನ ಅರ್ಧ ಸೆಂಟಿಮೀಟರ್ ರೇಂಜ್ನಲ್ಲಿ ಸ್ವಲ್ಪ ತೇವಾಂಶ ಇದ್ರೂ ಸಹಿತ ಭೂಮಿಯಲ್ಲಿರುವಂಥ ಸಾರಜನಕವನ್ನ ಆವಿಯಾಗಿ ಪೋಲು ಮಾಡುವಂಥ ಡಿ ನೈಟ್ರೋಸಿಪಿಯಂಗ್ ಬ್ಯಾಕ್ಟೀರಿಯಾ ಇರ್ತಾವೆ. ನೀವು ಬರೇ ಆ ಲೂಸ್ ಮಾಡ್ರಿ, ಮಣ್ಣು ಎಡೆ ಹೊಡೀರಿ, ಲೂಸ್ ಮಾಡ್ರಿ, ಬೇಡ ಅದನ್ನ ಸೂರ್ಯಪ್ರಕಾಶ ಬೀಳದಂತೆ ಮರ್ಚ್ ಮಾಡ್ರಿ, ಆ ಸಾರಜನಕ ವೇಸ್ಟ್ ಆಗದೆ ಅಲ್ಲಿಯೇ ಬೆಳೆಗೆ ಸಿಗ್ತದ. ನೀವು ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ರೂ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಯೂರಿಯಾ ಹಾಕಿದಷ್ಟು ನೈಟ್ರೋಜನ್ ಅಲ್ಲಿ ರಿಲೀಸ್ ಆಗ್ತದೆ.
ಇದು ನಮಗೆಲ್ಲ ಗೊತ್ತಿತ್ತು. ಈಗ ಸಣ್ಣ ಕಳೆ ಇದ್ರು ಅದಕ್ಕೆ ವಿಡಿಸೈಡ್ ಯಾವ್ದಾದ ಕೊಡ್ರಿ, ವಿಡಿಸೈಡ್ ಹೊಡಿ. ಆ ವಿಡಿಸೈಡ್ ಒಂದೊಂದು ಕಳೆಗಳನ್ನ ಇನ್ನು ಮುಂದೆ ಬೆಳೆಯಲಾರದಂತ ಸ್ಥಿತಿಗೆ ತರ್ತದಂದ್ರೆ ಎಂತಹ ಹಾನಿಕಾರಕ ವಸ್ತುಗಳು ಅದರಲ್ಲಿ ಇರ್ತಾವ, ಅವನ್ನೆಲ್ಲ ನಾವು ಈ ಮಣ್ಣಿಗೆ ಹಾಕಿ ಮತ್ತೆ ನಾವು ಅದರಲ್ಲಿ ಸಾವಯವ ರೀತಿಯಲ್ಲೇ ಬೆಳೆಯುವಂತ ಈ MedicinalPlants ಅದು ನಾವು ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದ್ರೆ ಅಲ್ಲಿ ಅಂತಿಮ ಹಂತದ ಮೆಚ್ಯೂರ್ಡ್ ಪ್ರಾಡಕ್ಟ್ ಏನ್ ಬರ್ತದ ಅಲ್ಲಿ ಯಾವ್ಯಾವ ವಸ್ತುಗಳು ಎಷ್ಟೆಷ್ಟು ಇರಬೇಕು ಆ ಪ್ರಮಾಣದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅವಾಗ ಈ ಆಯುರ್ವೇದಿಯ ಸಸ್ಯಗಳು ಸಹಿತ ಮೊದಲಿನ ಗುಣಮಟ್ಟವನ್ನ ಉಳಿಸ್ಕೊಂಡು ಹೋಗೋದಕ್ಕೂ ಸಹಿತ ಕಠಿಣ ಆಗ್ತದೆ. ಅಡಿಕೆಗೆ ರೋಗ ಬಂತು, ಎಲೆ ಚಿಕ್ಕಿ ರೋಗ ಎಲ್ಲ ಹೇಳ್ತೀವಿ. ಅವರೊಂದು ಫೋಟೋ ಕಳಿಸಿದ್ರು ಮಹೇಶ್ ಅವರು, ನಟ್ಸ್ ಸೀಳು ರೋಗ, ಇವೆಲ್ಲ ಕೆಲವೊಂದಿಷ್ಟು. ಈಗಲೂ ಸಹಿತ ಯಾವುದೇ ಗಿಡಕ್ಕೆ ಯಾವುದೇ ರೋಗಗಳಿಲ್ಲ, ಕೊರತೆಯ ಲಕ್ಷಣಗಳೇ ಬೃಹತ್ ರೋಗವಾಗಿ ಕಂಡು ಬರ್ತಾವ. ನಿಮ್ಮ ಮಣ್ಣಲ್ಲಿದ್ದಂಥ ಆ ಪೋಷಕಾಂಶಗಳಿಗೆ ರಿಲೇಟೆಡ್ ಕೆಲವೊಂದಿಷ್ಟು ವಸ್ತುಗಳು ಸಿಗುವುದಕ್ಕೆ ಬಾಧಕವಾಗುವುದರಿಂದ, ಈ ಮಣ್ಣಿನ ಭೌತಿಕ ರಚನೆ ಸರಿ ಇರೋದ್ರಿಂದ, ಇ ಸಿ ಹಾಗೂ ಪಿ ಎಚ್ ನಲ್ಲಿ ಹೆಚ್ಚು ಕಡಿಮೆ ಇರೋದ್ರಿಂದ, ಇಲ್ಲಿ ಸೋಡಿಯಂ ಪ್ರಮಾಣ ಹೆಚ್ಚಾಗೋದ್ರಿಂದ, ಎಲ್ಲವೂ ಒಂದಕ್ಕೊಂದು ಕಾರಣ ಇವೆ. ಅದರ ಬಗ್ಗೆ ನಾವು ನೋಡ್ತಾ ಇಲ್ಲ. ಅದಕ್ಕೊಂದು ಔಷಧ ಹೊಡಿದು. ದ್ರಾಕ್ಷಿಗೊನೆ ಅಡಿಕೆಗೊನೆ ಸೇಮ್ ಕಂಪ್ಯಾರಿಸನ್ ಅದ. ನಟ್ ಡ್ರಾಪಿಂಗ್ ಯಾಕೆ ಬರ್ತದೆ, ಇದ್ರ ಬಗ್ಗೆ ನಾವು ವಿಚಾರ ಮಾಡ್ತಾ ಇಲ್ಲ. ಡ್ರಾಪ್ ಆಗತ್ತದ, ಎಲೆ ಮೇಲೆ ಚಿಕ್ಕ ಬರಾಗ್ತದ, ಯಾವ ಔಷಧ ಹೊಡಿಲಿ? ಒಂದು ಆರೋಗ್ಯವಂತ ಮಣ್ಣು ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಹವೆ ಹಿಡಿಯುವಂತ ವ್ಯವಸ್ಥೆ ಇರಬೇಕು, ಇಪ್ಪತ್ತೈದು ಪರ್ಸೆಂಟ್ ನೀರು ಹಿಡಿಯುವಂತ ವ್ಯವಸ್ಥೆ ಇರಬೇಕು, ನಲವತ್ತೈದು ಪರ್ಸೆಂಟ್ ಅವೈಲೇಬಲ್ ಮಿನರಲ್ಸ್ ಕರಗಿ ಬೆಳೆಗೆ ಸಿಗುವಂತ ರೂಪದ ಮಿನರಲ್ಸ್ ಇರಬೇಕು, ಐದು ಪರ್ಸೆಂಟ್ ಆದರೂ ಸಾವಯವ ವಸ್ತು ಇರಲೇಬೇಕು. ಈ ಸಾವಯವ ವಸ್ತು ಇರದೇ ಇದ್ರೆ ಮಣ್ಣಿನಲ್ಲಿರುವಂತ ನೀವು ಹಾಕಿದ ಯಾವ ಪೋಷಕಾಂಶಗಳು ನಿಯಮಿತ ಪ್ರಮಾಣದಲ್ಲಿ ಬೆಳೆಗೆ ಸಿಗುವುದಿಲ್ಲ. ಯಾಕಂದ್ರೆ ಈಗ ಅದಕ್ಕೆ ರಂಜಕ ಬೇಕು, ಬೇರುಗಳು ಹೊಸ ಬೇರು ಬಿಡಬೇಕು. ನಾವು ಜಸ್ಟ್ ಅದು ಸಿಂಗಾರ ಬರೋ ಟೈಮ್ಗಿಂತ ಪೂರ್ವದಲ್ಲಿ ಆದರೂ ಹೊಸ ಬೇರುಗಳು ಬಂದಾಗ ಹೊಸ ಚೈತನ್ಯ ಸ್ಟಾರ್ಟ್ ಆಯಿತು. ನಾವು ಗ್ರೇಪ್ಸನ್ನು ಪ್ರೂನಿಂಗ್ ಮಾಡ್ತೀವಿ. ಆ ಟೈಮ್ನಲ್ಲಿ ಹೆಚ್ಚು ರಂಜಕ ತಗೊಳ್ತಿರ್ತದೆ. ರಂಜಕ ತಗೋಬೇಕಾದ್ರೆ ರಂಜಕದ ಸೆಕೆಂಡ್ ಸ್ಟೆಪ್ ಪೈರೇಟ್ಸ್ ಆಗ್ತದ.
ಪೈರೇಟ್ಸ್ಗೆ ಪೈ ಪೈರೇಟ್ಸ್ ಆಗ್ಬೇಕಾದ್ರೆ ಹ್ಯೂಮಸ್ ಪ್ಲಸ್ ನೀರು ಬೇಕು. ಆ ನಂತರ ಫಾಸ್ಫೇಟಿಕ್ ಪೈರೇಟ್ಸ್ ಆಗಿ, ಗ್ಲಿಸಿಡಿಕ್ ಪೈರೇಟ್ಸ್ ಆಗಿ, ಫಾಸ್ಫೇಟ್ ಫ್ರುಕ್ಟೋಸ್ ಆಗಿ ಬೆಳೆ ಸಿಗ್ತದೆ. ಈ ಹ್ಯೂಮಸ್ ಅನ್ನೋದೇನದ, ನೀರು ಕೊಡ್ತೀರಿ, ನೀರು ಸಿಗ್ತದ. ಈ ಹ್ಯೂಮಸ್ ಹೆಚ್ಚು ಹೆಚ್ಚು ಮಣ್ಣಿನಲ್ಲಿ ಕೊಳೆಯುವಂತ ವಸ್ತುಗಳು ಮಣ್ಣಿನ ಮಧ್ಯೆ ಜೈವಿಕ ಕ್ರಿಯೆ ನಡೆದ ನಂತರ ಉತ್ಪನ್ನವಾಗುವ ಅಂತಿಮ ವಸ್ತುವೇ ಹ್ಯೂಮಸ್. ಈ ಹ್ಯೂಮಸ್ ಇರದಿದ್ರೆ ಈ ಫಾಸ್ಫೇಟ್ ಕಣಗಳು ಪೈರೇಟ್ಸೇ ಆಗುವುದಿಲ್ಲ. ಅವಾಗ ಅದರ ಬೇರುಗಳು ವೈಟ್ ರೂಟ್ಸ್ ಆಗಲಿ ಯಾವ ವೃದ್ಧಿ ಆಗುವುದಿಲ್ಲ. ಇದನ್ನು ಯಾವ ಫಾಸ್ಫೇಟ್ ರೂಪದಾಗ ಕೊಟ್ಟರು ಅದಾಗುವುದಿಲ್ಲ. ಅದಕ್ಕೆ ರಾಸಾಯನಿಕ ಗೊಬ್ಬರಗಳು ಸಹಿತ ಬೆಳೆಗಳಿಗೆ ಬೇಕಾದ ರೂಪ ತಗೋಬೇಕಾದ್ರೆ ಈ ಮಣ್ಣಿನ ಮಾಧ್ಯಮ ಸರಿ ಇರಬೇಕು. ಯಾವುದೇ MedicinalPlants ತಗೊಳ್ಳಿ, ಆರರಿಂದ ಏಳುವರೆ ಪಿ ಎಚ್ ನಲ್ಲಿ ಇದು ಮಾಡ್ತೀವಿ. ಅದಕ್ಕೊಂದು ಸ್ವಲ್ಪ ಸಲಾನಿಟಿ ರೆಸಿಸ್ಟೆಂಟ್ ಅದ, ಸೋಡಿಯಂ ರೆಸಿಸ್ಟೆಂಟ್ ಅದ. Zero point two point five to three ವರೆಗೆ ಸೋಡಿಯಂ ಇದ್ರೂ ಅದು ಬದುಕಲಿಕ್ಕೆ ಸಾಧ್ಯ ಅದ. ಆದರೆ ಆ ಬೇರುಗಳ ಸೂಕ್ಷ್ಮತೆಗೆ ಅದು ಹಾನಿಯಾಗದಂತೆ, ಬೇರುಗಳಿಗೆ ಬೆಳೆಯುವುದಕ್ಕೆ ಅವಕಾಶ ಕೊಡುವಂತೆ ಮೇಲ್ಮೈ ಮಣ್ಣು ಹೆಚ್ಚು ಫಲವತ್ತಾಗಿರುವಂತೆ ನೋಡ್ಕೊಳ್ಬೇಕು. ಹೆಚ್ಚು ಸಾವಯವ ವಸ್ತುಗಳನ್ನೇ ಬಳಸಬೇಕು. ಸಾವಯವ ವಸ್ತುಗಳಂದ್ರೆ ಮನುಷ್ಯರಾಗಲಿ ಪಶುಗಳಾಗಲಿ ತಿನ್ನುವಂತ ಯಾವುದಾದ್ರೂ ಒಂದಾದ್ರೂ ಉಳಿಸಿದ್ವ ನಾವೀಗ ಸಾವಯವ ವಸ್ತುಗಳನ್ನು? ಆರೋಗ್ಯಯುತ ಯಾವುದಾದ್ರೂ ಒಂದು ವಸ್ತು ಹೇಳ್ರಿ ನನಗೆ ಇಂಥದ್ದು ಆರೋಗ್ಯದ ಯಾವೂ ಇಲ್ಲ. ಧಾರವಾಡ ಜಿಲ್ಲಾದಲ್ಲಿ ಅದು ಡಿ ಸಿ ಎಚ್ ಹತ್ತಿ ಗೊತ್ತಿರ್ಬೋದು ನಿಮಗೆ. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡು ಸಾವಿರದವರೆಗೆ ಎರಡು ಮೂರು ಎಕರೆ ಡಿ ಸಿ ಎಚ್ ಹತ್ತಿದ್ದವನು ಸಹಿತ ಒಂದೊಂದು ಟ್ರ್ಯಾಕ್ಟರ್ ತಂದು ನಿಲ್ಲಿಸಿದ ಮನೆ ಮುಂದೆ. ಆ ಡಿ ಸಿ ಎಚ್ ಕಾಯಿ ಕೊರಕ ಬಂತು. ಅವಾಗ ಫಸ್ಟ್ ಟೈಮ್ ಸೈಪರ್ಮತ್ರಿನ್ ಅಂತೇಳಿ ಪೆರೆಥ್ರಾಯ್ಡ್ ಔಷಧ ಸ್ಪ್ರೇಕ್ ಬಂತು. ಅದು ಕಾಯಿ ಕೊರಕಿದ್ರೂ ಬಂದ್ಬಿಡ್ತು. ಅದು ಎಷ್ಟ ಮೂರು ಲೀಟರ್ಗೆ ಒಂದು ಎಮ್ ಎಲ್ ಹಾಕೋದಿತ್ತು. ಏ ಔಷಧಿ ಭಾರಿ ಸ್ಟ್ರಾಂಗ್ ಅದ ಅಂತೇಳಿ ಅವರು ಮರು ವರ್ಷ ನಾಟಿ ಆದ ತಕ್ಷಣ ಸ್ಟಾರ್ಟ್ ಮಾಡಿದ್ರು. ಅದು ಕೊನೆಯವರೆಗೂ ಅದನ್ನ ಮೂರು ಲೀಟ್ರಿಗೆ ಒಂದ್ ಮಿಲಿ, ಎರಡು ಲೀಟ್ರಿಗೆ ಒಂದ್ ಮಿಲಿ, ಲೀಟ್ರಿಗೆ ಎರಡು ಮಿಲಿ ಹಾಕು ಮಟ್ಟಕ್ಕೆ ಬಂದ್ರು ಅವರು. ಬಂದು ಆ ಕಾಟನ್ ಅನ್ನು ತಗೊಂಡು ಹೋದ್ರು. ಅದರ ಮೇನ್ ಇಂಪೋರ್ಟರ್ ಆಸ್ಟ್ರೇಲಿಯನ್ಸ್. ಈ ಕಾಟನ್ ಅದನ್ನ ಅರಿವೆ ತಗೊಂಡು ಅವ್ರು ಬಳಸಿದಾಗ ಅವರ ಮೈ ಮೇಲೆ ಕೆಲವೊಂದು ಚರ್ಮದ ರೋಗಗಳು ಪ್ರಾರಂಭ ಆದವು. ಅವ್ರು ಅನಲೈಸ್ ಮಾಡಿದ್ರು. ಅದು ಕಾಟನ್ ಬಟ್ಟಿ ಮಾಡಿದ್ರು ಅದರಲ್ಲಿ ಕೆಮಿಕಲ್ ರೆಸಿಡ್ಯೂಯಲ್ಸ್ ಉಳಿತದ ಅಂದ್ರೆ ಅಂತ ಕೆಮಿಕಲ್ ಜಗತ್ತಿನಾದ್ಯಂತ ಬ್ಯಾನ್ ಮಾಡಿದ್ದು ನಾವಿಲ್ಲಿ ಉಪಯೋಗ ಮಾಡ್ತಾ ಇದ್ದೀವಿ. ಆ ಕಾಟನ್ ಅಲ್ಲಿ ಯಾವಾಗ ರಿಜೆಕ್ಟ್ ಆಯ್ತು, ಕಾಟನ್ ರೇಟ್ ಎಂದೂ ಬರಲಿಲ್ಲ.
ಹಂಗ ಈ ನಮ್ಮ ಅಂತಿಮ ಫೈನಲ್ ಪ್ರಾಡಕ್ಟ್ ಏನಿದೆ ಆಯುರ್ವೇದಿಕ್ ವಸ್ತುಗಳು, ಇದು ಆ ಒಂದು ದಿಶೆಯಲ್ಲಿ ಬರಬೇಕಾದ್ರೆ ಆ ಸಸ್ಯದ ಆನುವಂಶಿಕ ಗುಣದ ಗುಣಗಳನ್ನ ಪರಿಪೂರ್ಣವಾಗಿ ಪ್ರಯೋಗಿಸಿ ಅದು ನಮ್ಗೆ ಬರಬೇಕು. ಇಲ್ಲಿ ನಿಮ್ಮಲ್ಲೆಲ್ಲ ನಾ ಕೇಳೀನಿ, ಕಾಂಪೋಸ್ಟ್ ಗೊಬ್ಬರ ಉಪಯೋಗ ಮಾಡ್ತೀರಿ ಅಂತ. ಯಾವ ಕಾಂಪೋಸ್ಟ್? ತಿಪ್ಪೆ ಗೊಬ್ಬರ ಭಾಳ ಬೆಸ್ಟ್. ಆದ್ರೆ ತಿಪ್ಪೆಗೆ ಕನಿಷ್ಠ ಟ್ವೆಂಟಿ ಪರ್ಸೆಂಟ್ ಆದರೂ ಸೆಗಣಿ ಒಂದು ಹತ್ತು ಪರ್ಸೆಂಟ್ ಗಂಜಲು ಬೇಕು. ಆ ಸೆಗಣಿ ಅಂತದ್ ಬೇಕು, ಯಾವುದೇ ರೆಸಿಡ್ಯುವಲ್ಸ್ ಇಲ್ಲದ ಮೇವನ್ನು ತಿಂದಿರಬೇಕು. ಅಂತ ಮೇವನ್ನ ತಿಂದು ಅದು ಕೊಟ್ಟಂತ ಮೂತ್ರ ಸಗಣಿ, ಅದರ ಹಾಲು ಆರ್ಗ್ಯಾನಿಕ್ ಹಾಲು, ಶುದ್ಧವಾದ ಹಾಲಂದ್ರೆ ಏನಂತ ತಿಳ್ಕೊತೀವಿ ನಾವು? ಎಂಬತ್ತೆರಡರಿಂದ ಎಂಬತ್ತಾರು ಪರ್ಸೆಂಟ್ ಪರಿಶುದ್ಧವಾದ ನೀರಿರ್ಬೇಕು, ಮೂರರಿಂದ ಒಂಬತ್ತು ಪರ್ಸೆಂಟ್ ಉಪಯುಕ್ತ ಫ್ಯಾಟ್ ಇರಬೇಕು, ಒನ್ ಪರ್ಸೆಂಟ್ ವಿಟಮಿನ್ಸ್ ಇರಬೇಕು, point three to point seven percent carbohydrates ಇರಬೇಕು. ಇದೆಲ್ಲ ಇದ್ದಾಗ ಕರೆಕ್ಟ್ ಹಾಲು ಬೇಕಾದಷ್ಟು ತಿನ್ರಿ, ಎಲ್ಲಿ ಫ್ಯಾಟ್ ಬರೋದಿಲ್ಲ, ಏನೂ ಇಲ್ಲ. ಈ ದನಗಳಿಗೆ ಕೊಡುವಾಗ ಆ ಮೇವಿನಲ್ಲಿ ನೀವು ಭತ್ತದ ಹುಲ್ಲಕ್ಕೆ ಎಂತೆಂಥ ಔಷಧ ಹೊಡಿತೀರಿ, ಆ ಹುಲ್ಲು ಸ್ವಲ್ಪ ಹಾಕ್ರಿ, ಅದರ ರೆಸಿಡ್ಯುವಲ್ಸ್ ಹೋಗಿ ಫಸ್ಟ್ ಆ ವಾಟರನ್ನು ಹಾಳು ಮಾಡ್ತದ ಎಂಬತ್ತೆರಡರಿಂದ ಎಂಬತ್ತಾರು ಪರ್ಸೆಂಟ್. ಆ ವಾಟರ್ನಲ್ಲಿ ವಿಷ ಸೇರಿದಾಗ ಆ ಕೆನೆ ಅದರ ಫ್ಯಾಟ್ ಏನದ ಅದು ಕಂಪ್ಲೀಟ್ ವಿಷಯುಕ್ತ ಆಗ್ತದ. ಅದರಲ್ಲಿರುವಂಥ ಫ್ಯಾಟನ್ನ ನಮ್ಮ ಬಾಡಿ ಉಪಯೋಗ ಮಾಡ್ಕೊಳ್ಳದೆ ಅದು ನಮ್ಮ ಶರೀರದಲ್ಲಿ ಹಾಗೆ ಉಳ್ಕೊಂಡು ಬಿಡ್ತದ. ಅವಾಗ ನಾವು ಫ್ಯಾಟ್ ಹೆಚ್ಚಾಗ್ತದ, ಬಿ ಪಿ ಎಲ್ಲ ಸ್ಟಾರ್ಟ್ ಆಗ್ತದ. ಡಾಕ್ಟರ್ನ ಕೇಳಿದ್ರೆ ಒಂದು ಕಪ್ ಹಾಲು ನೀವು ಎರಡು ಸಲ ಮೂರು ಸಲ ಎರಡು ಕಪ್ ನೀರು ಕೂಡಿಸಿ ಕರಗಿಸಿ ಕಾಸಿ ಕಾಯಿಸಿ ಕೊನೆಯಲ್ಲಿ ಉಳಿದದ್ದು ಇಷ್ಟು ತಿನ್ರಿ ಅಂತ ಹೇಳ್ತಾರ. ಅದು ಹಾಲು ಅನ್ನುವಂತೇನೂ ಇರೋದಿಲ್ಲ. ನಾನು ಈಗಲೂ ಸಹಿತ ಎಂಟರಿಂದ ಒಂಬತ್ತು ಫ್ಯಾಟ್ ಬರುವಂಥ ಎಮ್ಮೆ ಹಾಲನ್ನು ಒಂದರಿಂದ ಒಂದೂವರೆ ಲೀಟರ್ ಡೈಲಿ ತಿಂತೀನಿ, ನನಗೆ ಬಿ ಪಿ ಇಲ್ಲ. ಆದರೆ ಅವುಗಳಿಗೆ ಹಾಕುವ ಮೇವನ್ನ ಹತ್ತು ದಿವಸಕ್ಕೊಮ್ಮೆ ಅವಕ್ಕೆ ಸಿಹಿ ಊಟ, ಅವ್ರ ಮೇವನ್ನ ನಾವೇ ಬೆಳೆಸ್ತೀವಿ. ಅದರ ಗಂಜಲು ಅದನ್ನ ಇದನ್ನೆಲ್ಲ ಅದಕ್ಕೆ ಬಿಡ್ತೀನಿ, ಅದಕ್ಕೆ ಬ್ಯಾಕ್ಟೀರಿಯಾ ಕೊಡ್ತೀನಿ. ಏನು ಸ್ವಲ್ಪ ಮಾಡ್ಬೋದ್ರಿ ಅಂತ ಅನ್ಬೇಡಿ. ನನ್ನ ಹತ್ರ ಈಗ ಮುನ್ನೂರು ದನ ಇವೆ, ಡೈಲಿ ಒಂದು ಎಂಟುನೂರಿಂದ ಒಂಬತ್ನೂರು ಲೀಟರ್ ಹಾಲು ಹೋಗ್ತಾವ. ಆದ್ರೆ ಆ ಸಗಣಿ ಏನದ ಅದರಲ್ಲಿ ನಾನು ಕೆಲವೊಂದು ಮೈಕ್ರೋಬ್ಸ್ ಅನ್ನ ಬಿಟ್ಟು ನೋಡಿದ್ರೆ ಸಾಮಾನ್ಯ ಸಗಣಿಗಿಂತ ಇದರಲ್ಲಿ ಮೂರು ಪಟ್ಟು ಜೀವಾಣುಗಳ ಸಂತತಿ ಹೆಚ್ಚದ. ಅಂದ್ರೆ ಆ ತಿನ್ನಿಸಿದ ಮೇವಿನಲ್ಲಿರುವ ವಿಷ ಸಗಣಿ ಮೇಲೂ ಸಹಿತ ಇಫೆಕ್ಟ್ ಮಾಡ್ತದೆ. ಅಂದ್ರೆ ನಾವು ಉಪಯೋಗ ಮಾಡುವಂತ ಗೊಬ್ಬರ ಎಂತದಿರ್ಬೇಕು.
ಅದರ ಇ ಸಿ ನಾಲ್ಕರ ಒಳಗಡೆ ಇರಬೇಕು. ಇಲ್ಲಿಗೆ ಬಂದದ್ದು. ಮುಖ್ಯವಾಗಿ ಎಲ್ಲ ಸಸ್ಯಗಳಿಗೆ ಅತಿ ಹೆಚ್ಚು ಸ್ಕೇರ್ಸಿಟಿ ಬರೋದಂದ್ರೆ ಫಾಸ್ಫೇಟ್. ಈ ಫಾಸ್ಫೇಟ್ ಅನ್ನು ಕೊಡೋದಕ್ಕೆ ಸಾವಯವ ರೀತಿಯಲ್ಲಿ ಕೊಡೋದಕ್ಕೆ ಸಾಕಷ್ಟು ಹಾದಿದಾವ. ನಾವು ಯಾರೂ ಅದರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಕೆಮಿಕಲ್ ಕೊಡಬೇಕು, ಹೇಗೆ ಮಾಡ್ತಾರೆ ಕೆಮಿಕಲ್ ಫಾಸ್ಫೇಟ್ ವಿಚಾರ ಮಾಡಿದ್ರೆ ಒಂದು ಸ್ವಲ್ಪ ಏನಾದ್ರು ರಾಕ್ ಫಾಸ್ಫೇಟ್ ಸಿಗ್ತದೆ ರಾಜಸ್ಥಾನ್ ಕಡೆ. ಸಾಮಾನ್ಯವಾಗಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಪರ್ಸೆಂಟ್ ರಾಕ್ ಫಾಸ್ಫೇಟ್ ಅನ್ನ ತಗೋತಾರೆ. ಅದರ ಜೊತೆಗೆ ಮೂರು ಪಟ್ಟು H two S O four ಪ್ರಬಲ ಗಂಧಕಾಮ್ಲವನ್ನು ಹಾಕ್ತಾರೆ. C A three P O four ನೈಸರ್ಗಿಕ ರಾಕ್ ಫಾಸ್ಫೇಟ್. ಗಂಧಕಾಮ್ಲವನ್ನು ಹಾಸಿದ ನಂತರ H P O four phosphate release ಆಗ್ತದೆ, ಫಾಸ್ಫರಿಕ್ ಆಸಿಡ್. ಅದರ ಜೊತೆಗೆ ಅಮೋನಿಯಾ ಮಿಕ್ಸ್ ಮಾಡಿ N H four twice H P O four P two O five ಫಾರ್ಮ್ನಾಗ ನಮಗೆ ಡಿ ಎ ಪಿ ಮಾಡಿಕೊಡ್ತಾರೆ. ಅದನ್ನು ತಂದು ನೀವು ಹಾಕಿದರೆ ಸಲ್ಫೂರಿಕ್ ಆಸಿಡ್ ಕೆಟ್ಟ ಹಾನಿಕಾರಕ ವಿಷ, ಅದು ಕೆಳಗೆ ಇಳಿತಾ ಇಳಿತಾ ಹೋಗಿಬಿಡ್ತದೆ. ಕೆಳಗೆ ಇಳಿಯುತ್ತಾ ಹೋಗುವಾಗ ಇದರಲ್ಲಿರುವ ಫಾಸ್ಫೇಟ್ನ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಬೆಳೆಗೆ ಸಿಗ್ತದೆ. ಕೆಳಗಡೆ ಹೋಗಿ ವಿಷವಸ್ತುವಾಗಿ ನಾನ್ ಸಾಲ್ಯುಬಲ್ ಸಾಲ್ಟ್ ಆಗಿ ಕುಂತು ಬಿಡ್ತದೆ. ಆ ವಿಷವಸ್ತು ಹೆಚ್ಚಾಗ್ತಾ ಬಂದಂತೆ ಬಂದಂತೆ ಮಣ್ಣಿನ ಭೌತಿಕ ರಚನೆಯನ್ನು ಹಾಳಾಗಿಬಿಡ್ತದೆ. ಇದೇ ರಾಕ್ ಫಾಸ್ಫೇಟ್ ಅಂತ ತಗೊಳ್ರಿ, ಒಂದು ಲೇಯರ್ ಸಗಣಿ ಹಾಕ್ರಿ, ಪಶುಗಳ ಮೂತ್ರ ತಗೊಳ್ರಿ. ಪಶುಗಳ ಮೂತ್ರದಲ್ಲಿ ಯೂರಿಕ್ ಆಸಿಡ್ ಬರ್ತದೆ, ನೈಟ್ರಿಕ್ ಆಸಿಡ್ ಅಂತೀವಿ ನಾವು ಅದಕ್ಕೆ. ಗೋಮೂತ್ರ ಅಂತೇಳಿ ಭಾಳ ಮಡಿವಂತಿಕರು ಬೇಡ. ಯಾವ ವಾತಾವರಣದಿಂದ ಹೆಚ್ಚು ಉಸಿರಾಡಿಸ್ತಿರ್ತಾವ, ತಿರುಗಾಡ ಬಂದ ಕೋಣ ಎತ್ತುಗಳಿಗೆ ಅತಿ ಹೆಚ್ಚು ಯೂರಿಕ್ ಪರ್ಸ್ ಆಸಿಡ್ ಪರ್ಸೆಂಟ್ ಬರ್ತದೆ. ಯಾಕಂದ್ರೆ ವಾತಾವರಣದಲ್ಲಿರುವಂಥ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ನೈಟ್ರೋಜನ್ ಅನ್ನ ಉಸಿರಾಡಿಸಿ ತಗೊಂಡು ಆಕ್ಸಿಜನ್ ಅಷ್ಟ ಬೇರ್ಪಡಿಸಿ ಉಳಿದ ನೈಟ್ರೋಜನ್ ಅನ್ನು ಹೊರಗೆ ಹಾಕದೆ ಕೆಲವೊಂದಿಷ್ಟನ್ನ ಸಗಣಿ ಮೂತ್ರದ ಮುಖಾಂತರ ಹೊರಗೆ ಹಾಕ್ತಾವ. ಅವೆಲ್ಲವೂ ನೈಟ್ರಿಕ್ ಆಸಿಡ್ ಆಗೇ ಬರ್ತಾವ, ನೈಟ್ರೇಟ್ ರೂಪದ nitric acid, organic nitrogen N O three plus H two H N O three. ಇದನ್ನ ಈ ರಾಕ್ ಫಾಸ್ಫೇಟ್ ಮೇಲೆ ಹಾಕ್ರಿ, ಮತ್ತಷ್ಟು ಸಗಣಿ ಒಗೆದು ಆ ಮೂತ್ರವನ್ನ ಕಟ್ಟ್ರಿ. ಅದಕ್ಕೊಂದು ಶೆಡ್ಯೂಲ್ ಅದ, ಹೇಳ್ತೀನಿ ನಿಮಗೆ. ಐವತ್ತು ಎಕರೆಗೆ ಆಗುವಷ್ಟು ಇದನ್ನ ನಿಮ್ಮ ಮನೆಯಲ್ಲೇ ತಗೋಬಹುದು. ಅದರ ಕೊನೆಯ ಹಂತದಲ್ಲಿ ಕೆ ಮೊಬಲೈಸರ್ ಬರ್ತಾರೆ. ಪೊಟ್ಯಾಶ್ ಹೇಳಿದೆ ನಾ. ಈಗ ಈ ಪ್ರದೇಶದಲ್ಲಿರುವಂತಹ ಪೊಟ್ಯಾಶನ್ನ ಇನ್ನೂ ನೂರು ವರ್ಷ ಬಂಪರ್ ಇಳುವರಿ ತೆಗೆದುಕೊಂಡ್ರು ಸಹಿತ ಖಾಲಿ ಆಗದಷ್ಟು ಪೊಟ್ಯಾಶ ಮಣ್ಣಿನಾಗದ. ಒಂದು ಚೀಲ ನೀವು ಮುರೇಟ್ ಆಫ್ ಪೊಟ್ಯಾಶ್ ಹಾಕಿದ್ರೆ ಮತ್ತಷ್ಟು ಹಾನಿ ಮಾಡಿದಂಗೆ ಅದಕ್ಕೆ. ಯಾಕಂದ್ರೆ ಮುರೇಟ್ ಆಫ್ ಪೊಟ್ಯಾಶ್ನಲ್ಲಿ three to four percent sodium salt ಅದು ಕ್ಲೋರೈಡ್ ರೂಪದಲ್ಲಿ.
ಈ ರಾಕ್ ಫಾಸ್ಫೇಟ್ ಅನ್ನು ಹಾಕಿ ಮೂತ್ರದೊಂದಿಗೆ ಇಪ್ಪತ್ತೆಂಟರಿಂದ ಮೂವತ್ತು ದಿವಸ ಬಿಡ್ರಿ, ಅದು ಪಿ ಟು ಓ ಫೈವ್ ಫಾರ್ಮ್ನಾಗ ಆಗಿರ್ತದ. ಅದನ್ನು ಹಾಕ್ರಿ. ಹಾಕಿದ ತಕ್ಷಣ ತೆಳಗೆ ಇಳಿಯುವಾಗ ಸಾವಯವ ರೂಪದ ನೈಟ್ರೇಟ್ ಮಣ್ಣಿನಲ್ಲಿ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚು ಮಾಡ್ಕೋತ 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 ತೆಳಗೆ ಹೋಗ್ತದೆ. ತೆಳಗೆ ಹೋಗಿ ಫಿಕ್ಸ್ ಆದಂತ ವಸ್ತುಗಳನ್ನು ಸಹಿತ ರಿಲೀಸ್ ಮಾಡ್ಕೊಂಡು ಸ್ಲೋಲಿ ಆಗಿ ಮ್ಯಾಲ ಬರ್ತದ. ಸಿಗುವುದಕ್ಕೆ ಒಂದು ಹದಿನೈದು ದಿವಸ ತಡ ಆಗ್ತದ, ಆದ್ರೆ ನಿರಂತರವಾಗಿ ಸಿಗ್ತಾ ಹೋಗ್ತದ. ಭೂಮಿ ಮೇಲೆ ಯಾವುದೇ ಎಫೆಕ್ಟ್ ಮಾಡದೆ ಮಣ್ಣನ್ನ ಇನ್ನಷ್ಟು ಹಗುರವಾಗಿ ಮಾಡ್ತದ. ಇದಕ್ಕೇನೆ ನಾವು ಹೇಳೋದು, ಮುಣಿಗೆದ್ದು ಎಲ್ಲ ಕಲ್ಮಶ ವಸ್ತುಗಳನ್ನು ಸಹಿತ ಬೆಳೆಗಳು ತಿನ್ನುವ ರೂಪಕ್ಕೆ ತಂದು ಕೊಡುವಂತ ಶಕ್ತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ನಾಗದ, ಈ ನಮ್ಮ ಕಾಂಪೋಸ್ಟ್ ಗೊಬ್ಬರದಲ್ಲಿ ಅದ, ಸಗಣಿ ಗೊಬ್ಬರದಲ್ಲಿ ಅದ. ಅದಕ್ಕೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಬಯಾನ್ಸಿ ರೆಗ್ಯುಲೇಷನ್ಸ್ ಅಂತ ಹೇಳ್ತೀವಿ ನಾವು. ಮುಣಿಗೆದ್ದು ಬೆಳೆಗಳಿಗೆ ಕೊಡುವಂಥದ್ದು, ಎಲ್ಲಿ ಎಳ್ಳಷ್ಟು ಭೂಮಿಗೆ ಹಾನಿ ಮಾಡೋದಿಲ್ಲ. ಇಲ್ಲಿ ಎಷ್ಟೋ ಗೋಶಾಲೆಗಳದಾವ. ಒಂದು ಅಂದಾಜಿನಂತೆ ಕಳೆದ ಈ ಹತ್ತು ವರ್ಷದಿಂದ ಗಣತಿ ಮಾಡಿದಾಗ ಐದು ಕೋಟಿ ಇಪ್ಪತ್ತು ಲಕ್ಷ ದನಗಳದಾವ ನಮ್ಮಲ್ಲಿ. ಅದರಲ್ಲಿ ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ದನಗಳ ಸೆಗಣಿ ಮೂತ್ರ ಬಳಸ್ಕೊಂಡ್ರೆ ಪಕ್ಕದ ಎರಡು ರಾಜ್ಯಗಳಿಗೆ ನಾವು ರಾಸಾಯನಿಕ ಮುಕ್ತ ಮಾಡುವಷ್ಟು ಶಕ್ತಿ ಅದ. ಅಂದ್ರೆ ನಾವು ಸಾವಯವ ಕೃಷಿಕರ ಅಂದು ನಾವು ಯಾವ ರೀತಿಯಲ್ಲಿ ಹೊಂಟೀವಿ. ನನ್ನ ಹತ್ತು ಎಕರೆ ಅತಿ ಹೆಚ್ಚು ಗೊಬ್ಬರ ಬೇಡುವಂತ ಕಬ್ಬು ಬೆಳೆ ಯಾವಾಗ ಬೇಕಾದ್ರೆ ಬಂದು ನೋಡ್ರಿ. ಇನ್ನು ಸಾವಯವ ಗೊಬ್ಬರದಲ್ಲಿ ಫ್ಯಾಕ್ಟ್ರಿ ಪ್ರೆಸ್ ಮಾಡಿ ಭಾಳ ಉಪಯೋಗ ಮಾಡ್ತೀವಿ. ಅಡಿಕೆಗೆ ನಾವು ಮೊನ್ನೆ ಒಂದು ಪೇಪರ್ದಾಗ ಕಟ್ಟಿಂಗ್ಸ್ ನೋಡಿದೆ, ಫ್ಯಾಕ್ಟ್ರಿ ಪ್ರೆಸ್ ಮಾಡಿ ಹಾಕೋದ್ರಿಂದ ಎಲೆ ಚುಕ್ಕೆ ರೋಗ ಬರ್ತಿದೇನೋ, ಇದನ್ನು ನಾವು ಒಂದು ಸ್ವಲ್ಪ ಇದರ ಬಗ್ಗೆ ಪರೀಕ್ಷೆ ಮಾಡಬೇಕು ಅಂತ. ಫ್ರೆಶ್ ಫ್ಯಾಕ್ಟ್ರಿ ಪ್ರೆಸ್ ಮಾಡಿ ಏನು ಬರ್ತದ ಅದು ಭಾಳ ಬೆಸ್ಟ್ ಅದು. ಆದರೆ ಅದು ಡಿಕಾಂಪೋಸ್ ಕಲ್ಚರ್ ಹಾಕಿ ಅದನ್ನು ಕೊಳೆಯೋದಕ್ಕೆ ಬಿಟ್ಟರೆ ಕನಿಷ್ಠ ನಾಲ್ಕರಿಂದ ಐದು ತಿಂಗಳು ಬೇಕು. ಅಷ್ಟು ಐದು ತಿಂಗಳವರೆಗೆ ಅಲ್ಲಿ ಯಾವ ಫ್ಯಾಕ್ಟ್ರಿಯವರೆಗೆ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಐದು ತಿಂಗಳವರೆಗೆ ಕೊಳತ ನಂತರ ಅದು ಕಾಂಪೋಸ್ಟ್ ಆದಾಗ ಅದರ ಇ ಸಿ ಫೋರ್ ಬಿಲೋ ಇರ್ತದೆ. ಅವ್ರೇನ್ ಮಾಡ್ತಾರ, ಒಂದು ಹಾನಿಕಾರಕ ಈ ಸಕ್ಕರೆಯನ್ನ ಬೆಳ್ಳಗೆ ಮಾಡೋದಕ್ಕಾಗಿ ಗ್ರ್ಯಾನ್ಯುವಲ್ಸ್ ಮಾಡೋದಕ್ಕೆ ಬಳಸುವಂತ sulphur di dioxide, sodium hydrosulphate, ಕೆಲವೊಂದು ಅಸಿಡ್ಸು ಇವನ್ನೆಲ್ಲ ಬಳಸ್ತಾರೆ. ಬಳಸಿದ ಅವು ಬಂದಂತ ಸ್ಪೆಂಟ್ ವಾಶನ್ನ ಈ ಹಿಪ್ಪೆ ಮೇಲೆ ಬ್ರಷ್ ಮ್ಯಾಟ್ ಮೇಲೆ ಹಾಕಿದರೆ ಮೂರ್ನಾಲ್ಕು ದಿವಸದಲ್ಲಿ ಸುಟ್ಟು ಕರಕಲಾಗಿ ಕರಿ ಬೂದಿ ಅಂತ ಆಗ್ತದೆ.
ಅದನ್ನ ನೀವು ಆ ಸ್ಪೆಂಟ್ ವಾಶಲ್ಲಿರುವಂತ ನಾನ್ ಸಾಲ್ಯುಬಲ್ ಸಾಲ್ಯುಬಲ್ ಸಾಲ್ಟ್ಸ್ ಏನದ ಅದು ನೀವು ಹಾಕೋದು ಬೇಡ. ಪಕ್ಕದ ಹೊಲದಲ್ಲಿ ಸ್ವಲ್ಪ ಎತ್ತರದಲ್ಲಿರುವಂತ ಹೊಲದಲ್ಲಿ ಹಾಕಿದ್ರೆ ಅವರು ಬಸದ ನೀರು ಬಂದ್ರೂ ನಿಮ್ಮ ಇದಕ್ಕೆ ತೊಂದರೆ ಅದ. ಅಂಥದನ್ನ ತಂದು ಗಿಡಕ್ಕೆ ಹಾಕ್ತಾ ಇದ್ದೀವಿ. ಇದು ಈ ಮಣ್ಣಿನ ಕಂಪ್ಲೀಟ್ ಇದನ್ನ ವ್ಯವಸ್ಥೆ ಮಾಡ್ತದ.